ನಮ್ದು
ಅದು ಮಾಡಿ ಅಲ್ಲೆಲ್ಲ ಮಿನಿಸ್ಟರ್ದೆಲ್ಲ ತಗೊಂಡು
ಬೋರ್ಡಿಂಗ್ ಸ್ಟಾರ್ಟ್ ಮಾಡಬಾರ್ದಾಗಿತ್ತು ಅವರು.
ಮಿನಿಸ್ಟರ್ ಹಂಗ ಹೋಗ್ರಿ, ಹಂಗ ಏಕ.
ಹಂಗ.
ಈ ಪಾಕ್ ಕಡಿಮೆ ಆದ್ಮೇಲೆ ಕರಿಬೋದು.
Maybe it's 44. Visibility has started improving now, but still about to reach are required.
ನಿನ್ನೆ ವೋಟ್ ಚೋರಿ ಕಾರ್ಯಕ್ರಮಕ್ಕೆ ಡೆಲ್ಲಿಗೆ ಬಂದಿದ್ವಿ. ಇಂಡಿಗೋ ವಿಮಾನ ಮತ್ತೆ ಸಮಸ್ಯೆ ಆಗಿದೆ. ಬೆಳಿಗ್ಗೆ 5:45ಕ್ಕೆ ಬಿಡ್ತಕ್ಕಂಥ ವಿಮಾನ ಈ ಬೆಳಗಾಂಗೆ ಅಧಿವೇಶನಕ್ಕೆ ಎಲ್ಲ ಮಂತ್ರಿಗಳು, ಅದೇ ಎಚ್.ಕೆ. ಪಾಟೀಲ್ ಸಾಹೇಬರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ರವರು, ಒಂದು 10-20 ಜನ ಶಾಸಕರು ಕೂಡ ಅದೇವಿ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅದಾರ, ಜಿ.ಎಸ್. ಪಾಟೀಲ್ ಅದಾರ, ಮತ್ತು ಅದೇ ರೀತಿಯಾಗಿ ಸಲೀಂ ಅಹ್ಮದ್ ಅವರು ಚೀಫ್ ವಿಪ್ ಅದಾರ, ನಮ್ಮ ಬಸವಗೌಡ ಪಾಟೀಲ್ ಬಾದರ್ಲಿ ಅವರು ಅದಾರ. ಭಾಳ ಜನ ಶಾಸಕರು ಎಲ್ಲರೂ ಕೂಡಿ ಇವತ್ತು ಇನ್ನೂ ವಿಮಾನದಾಗದಿ. ಅದಕ್ಕೆ ಇಂಥ ಘಟನೆಗಳು ಆಗಬಾರ್ದು. 2 ತಾಸು ಆತು ಈಗ ನಾವು ನಿಂತು. ಎಲ್ಲರೂ ಕೆಲವು ಮಂದಿ ಶುಗರ್ ಪೇಷಂಟ್ ಅದಾರ, ಅದಕ್ಕೆ ಅವ್ರಿಗೂ ಕೂಡ ತೊಂದರೆ ಆಗಿದೆ. ಈ ಸಮಸ್ಯೆನ ಪರಿಹಾರ ಮಾಡೋಕೆ ವಿಮಾನದಲ್ಲಿ ವಿಶೇಷವಾದಂಥ ಕ್ರಮ ಮುಂದೆ ಕೇಂದ್ರ ಸರ್ಕಾರ ತಗೋಬೇಕಂತ ಒತ್ತಾಯ ಮಾಡ್ತೀನಿ.